ಆರು ವರ್ಷದ ಹುಡುಗಿಯಾರದಿಂದ ಹಿಡ್ದ ಅರವತ್ತು ವರ್ಷದ ಮುದುಕಿಯಾರ್ ತನಾನು ಚಿಕ್ಕಣ್ಣ ನನಗ್ ನೀರ್ ಬೇಡ, ಚಿಕ್ಕಣ್ಣ ನನಗ್ ನೀರ್ ಬೇಡ ಅಂತ ಓಣಿ ಒಳಗ ಅಡ್ಡಾಡ್ದಂಗ ಆಗತ್ ನಂದ. ಅದ್ರಾಗ ನಳ ಜೋರ್ ಬಂದ್ರು ಕೇಳ್ತಾರೋ, ಸಣ್ಣ ಬಂದ್ರು ಕೇಳ್ತಾರೋ. ಅಲ್ರಿ, ರಾತ್ರಿ ಹೋರ್ಪುಲ್ ನೀರ್ ಬಿಟ್ಟು ಹೋಗ್ಯಾನ ನಮ್ಮ ಮಂದಿಗೆ. ಬೆಳಗ್ಗೆ ಎದ್ದ ನೀರಿಲ್ಲ ಅಂತೇಳಿ ಮತ್ತೊಬ್ಬ ಫೋನ್ ಹಚ್ಚಿದ. ಅದ್ರಾಗ ಒಬ್ಬ ಎಮ್ಮಿ ತೊಳಿತಾನ್, ಒಬ್ಬ ಗಾಡಿ ತಿಕ್ತಾನ್. ಇದ ನೀರ ರೀ, ನಾಲ್ಕು ಇಂಚಿ ನೀರ್ ಹೋಗಿ ನಮ್ ಶಂಕರಜ್ಜನ್ ನೀರ ಎಂಬತ್ತು ಟನ್ ಟನ್ ಆಗೈತ್ರಿ ಈ ಸಲ, ಎಂಬತ್ತು ಟನ್. ತೂ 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 ಮಾಡಬಾರ್ದ್ರಿ, ಮಾಡಬಾರ್ದ.
ಕ್ಲಿನಿಕ್ ಶಾಂಪೂ ಹಚ್ಚಿ ತೊಳೆದನ ಏನು ಚಂದ ನರಕವ ಕೂದಲ. ನಾ ಬರತೇನಂದರ ತಗದಿಟ್ಟಾನು ಅವನ ಮನೆಯ ಬಾಗಿಲ. ಚಂದನ ನನ್ನ ಹುಡುಗ ಎಂಗೆಡಿಗೆ ಬರವ, ಒಪ್ಪದಲ್ಲಿ ಹೆಸರ ನನ್ನ ಕೈ ಮಾಡಿ ಕರೆಯವ. ಕ್ಲಿನಿಕ್ ಶಾಂಪೂ ಹಚ್ಚಿ ತೊಳೆದನ ಏನು ಚಂದ ನರಕವ ಕೂದಲ. ನಾ ಬರತೇನಂದರ ತಗದಿಟ್ಟಾನು ಅವನ ಮನೆಯ ಬಾಗಿಲ.
ನಡುವೂರಾಗ ಕಡದರ ಕಡಿಲಿ ನಾನಿನ ಬಿಡುದಿಲ್ಲ.
ನಡುವೂರಾಗ ಕಡದರ ಕಡಲಿ ಬರದಿನ ಬಿಡುದಿಲ್ಲ. ಇಷ್ಟರ ಜಾತಿ ಮಗ ಅಲ್ಲ, ಯಾರ ಅಂಜಿಕೆ ನನಗಿಲ್ಲ, ಎನ್ನ ಪಾದಾನಲ್ಲ, ಯಾರ ಅಂಜಿಕೆ ನನಗಿಲ್ಲ.
ದೊಡ್ಡಕ್ಕೆ ಏನು ದೊಡ್ಡಕ್ಕೆ ಏನಂತ ಬಂದ್ ನಿಂತೀನಿ ಇಲ್ಲಿ. ಎಬಸ್ ಎಬಸ್.
ನನ್ನ ಮುಗ್ಧ ಮನಸ್ಸನ್ನು ಪ್ರೀತಿ ಮಾತಾಕಿ. ನನ್ನ ಪ್ರೀತಿ ಮ್ಯಾಗ ಆಗದ ಮಂದಿ ನಮ್ಮೆಲ್ಲ ಗೆಳತಿ ಬಾಳ ಹಂಬಲ. ನನ್ನ ಬಾಳೆ ಏಳು ಹನ್ನೊಂದು ಆಗೈತಿ ಹಗಲಾಲ, ನನ್ನ ಬಾಳೆ ಏಳು ಹನ್ನೊಂದು ಆಗೈತಿ ಹಗಲಾಲ. ನಡಬೂರಾಗ ಕಡತನ ಬಿಡುವುದಿಲ್ಲ, ಬಿಟ್ಟರ ಜಾತಿ ಮಗ ಅಲ್ಲ, ಬೆಳದಂಗ ಹಗಲಿಲ್ಲ. ನಿನ್ನ ಪಾದಾನಲ್ಲ, ಯಾರ ಅಂಜಿಕೆ ನನಗಿಲ್ಲ. ನಿನ್ನ ಪಾದಾನಲ್ಲ, ಯಾರ ಅಂಜಿಕೆ ನನಗಿಲ್ಲ.
ಬುಲೆಟ್ ಗಾಡಿ ಸೌಂಡ ಓಡಿ ಬರುವಾಕಿ, ಗಾಡಿ ಜೋರ ಹೊಡಿಯನ ಜಗಳಾಡಿ ಮಾತಾಡುವಾಕಿ. ನಮ್ಮ ಅವ್ವಗ ಅತ್ತಿ ಅತ್ತಿ ಅಂತ ಕರಿಯಾಕಿ, ಅವ್ವ ಅಪ್ಪನ ಮರಿಯೋರಂಗ ಪ್ರೀತಿ ಕೊಟ್ಟಾಕಿ. ನನ್ನ ನಿನ್ನ ಜಾತಿ ಬ್ಯಾರೆ ಆದರೂ ಪ್ರೀತಿ ಒಳಗ ಇಬ್ಬರನ್ನ ಪುರುಷನ ದೇವರು. ಯಾವ ಜನ್ಮದ ಪುಣ್ಯದ ಫಲವೋ ದೇವತೆ ಹಂಗ ನೀ ಸಿಕ್ಕಿ. ಯಾವ ಜನ್ಮದ ಪುಣ್ಯದ ಫಲವೋ ದೇವತೆ ಹಂಗ ನೀ ಸಿಕ್ಕಿ. ನಡಗೋರಾಗ ಕಡದ ಬರ್ತನ ಬಿಡುವುದಿಲ್ಲ, ಇತರ ಜಾತಿ ಮಗ ಅಲ್ಲ, ನಾನ ತಿಳಿದಂಗ ಹಗಲಿಲ್ಲ. ನಿಮ್ಮ ಪಾದಾನಲ್ಲ, ಯಾರ ಅಂಜಿಕೆ ನನಗಿಲ್ಲ. ನಿಮ್ಮ ಪಾದಾನಲ್ಲ, ಯಾರ ಅಂಜಿಕೆ ನನಗಿಲ್ಲ. ಲಾ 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 ಲಾ.
ಕಾಲ್ ತಗೊಂಡ ಹೇಳ್ತೀನಿ ಅಲ್ಲ. ಹೂ ಬೇಕೇನ್ರಿ ಹೂವ? ಸಾವಂತಿಗೆ ಹೂವ, ಮಲ್ಲಿಗೆ ಹೂವ, ಬಾಡಿದ ಹೂವ, ಬೆಡಕೆ ಹೂವ. ಪ್ರೀತಿ ಮಾಡಕ್ ಬೇಕು ಗುಲಾಬಿ ಹೂವ. ಪ್ರೀತಿ ಮಾಡಿದ ಮೇಲೆ ಬೇಕು ಮಲ್ಲಿಗೆ ಹೂವ. ಪೂಜೆಕ್ ಬೇಕು ಸಾವಂತಿಗೆ ಹೂವ. ನಾಮಕರಣಕ್ಕೆ ಬೇಕು ತಲಾಟಿ ಹೂವ.
ಫಸ್ಟ್ ನಾಟ್ ಫಸ್ಟ್ ನಾಟ್ಗೆ ಯಾವ್ದು ನೀವು ಬೇಕ ಹೂವ?
ಆ ಕಳ್ಳೆ ಹೂವ
ಕಳ್ಳಿ ಹೂ ಮೇಲೆ ಯಾರ ಫಸ್ಟ್ ನಾಟ್ ಮಾಡ್ಕೋತಾರ? ನಾನು ಬಡ್ದ್ ಗಿಡ್ದಾರ.
ನೀ ಮಾಡ್ಕೊಲ್ಲ, ನಿಂಗ್ ನಡೀತೈತಿ.
ಹೋಗೋ ಹೂನ ನೋಡಿಲೆ, ನಾನು ಕಳ್ಳಿ ಹೂವು ಅಂದ್ರ ಬಾಳ
ಸಸ್ತದಾಗ.
ಆ
ಜೀವ. ಕಳ್ಳಿ ಹಾಲ ಜಿಬಿಟ್ ಜಿಬಿಟ್ಟಿರ್ತಾವ. ಇಲ್ಲೇ ನಮ್ಮ ಚೆನ್ನೈ ನನ್ನ ಕಬ್ಬ ಐತಿ, ಅಲ್ಲೇ ಮಾಡ್ಕೊಂಡು ಫಸ್ಟ್ ನಾಟ್
ಆ ಏನಂದಿ?
ಹೂ ಮಾರಕ್ ಬಂದೆ ಅಂತ ಕೇಳಿ ನೀನು.
ಇಲ್ಲ, ಹಾವು ಆಡ್ಸಕ್ ಬಂದನ್ ಹಿಡಿದು ಪುಂಗಿ ಓದ್ತೀಯ?
ಊರ್ ಮಿನ್ರಿ.
ಏ ಪಿಂಡ್ರಿಕ ಸುಮೀರ.
ಊದ ನೋಡಿಲ್ಲ, ಊದೋದಂದ್ರ ಬಾಳ ಇಷ್ಟ ನಮಗ. ಅದ್ರಾಗ ನೀನು ಪುಂಗಿ ಪಂಗಿ ಅನ್ನಕತ್ತಿ. ನನ್ನ ಬುಟ್ಟಿ ಒಳಗಿನ ಹಾವ ಬುಸ್ಗುಡಿ ನಿಲ್ತತೆ ನಿಲ್ತತೆ.
ಆ ಏ ಯಾ ಹಾವ ನಾ ನೋಡ್ಲಾರ್ದ ಹಾವ ಅಂತ ಹೆಬ್ಬ ಜೋಡಿ ಖೋಖೋ ಆಡಿದ ಮಗಳ ನಾನ.
ಮೇಡಮ್ಮಾರ ಮೇಡಮ್ಮಾರ ಮೇಡಮ್ಮಾರ.
ಅಂತವು ನಾನ್ ಬುಸ್ಕೊಡ್ತೈತೆ ಅಂತೀನಿ. ಏನು?
ಮಕ್ಕಳಾಗ್ಯಾವನ್ರಿ?
ಆ ಆಗ್ಯಾವ ಒಂದ್ ಹತ್ತು ಬಾ.
ಆಪರೇಷನ್ ಆಗೈತೇನ್ರಿ?
ಏನ್ ಮಾಡ್ತಾ ನೀವು?
ನೋಡ, ನೀ ಹಬ್ಬ ಜೊತೆ ದೊಡ್ಡಪ್ಪ ಇರ್ಬೇಕ. ನನ್ನ ಮೇಡನಾಗ ರಾಮ ನೋಡಬಾರ್ದ, ನೋಡ್ದ ಕಣ್ಣು ಹೊಕ್ಕಾವು. ಹಿಂದೂ ನೋಡಿಲ್ಲ ಮುಂದೂ ನೋಡಿಲ್ಲ, ಶಿವತನ ಹೋಗುದ ಹೋಗುದ.
ಯವ್ವ, ಅದೇ ಅಂತ ಹಾವ ಒಳ್ಳೆ ಅಂತೀನಿ. ಅಲ್ಲ, ಹಿಂದ ಮುಂದ ನೋಡ್ಲ, ಅದೇ ಅಂತ ಅದು ನಾನು ನೋಡ್ಲಾರ್ದ ಹಾವ.
ಅದು ಹೆಬ್ಬಾವಿಗೆ ದೊಡ್ಡಪ್ಪ ನನ್ನ ಮಿಡನಾಗ ರಾಮ.
ಅಯ್ಯೋ ನನ್ನ ಮಿಡಿರಾವಣ ಹಾವ ಅಲ್ಲ, ಅದ ಸಹನ ಹಾವ.
ಯಾರು?
ಇತ್ತಾಗ ದೊಡ್ಡದು ಅಲ್ಲ, ಇತ್ತಾಗ ಒದ್ದು ಅಲ್ಲ, ಅಂತ ಹಾವಿಗೆ ಏ ಹೆದ್ರುಪಕಿ ನಾನ್ ಅಲ್ಲ ದೋಸ್ತ, ನಾನು ನೋಡೇನಿ ಹಾವ.
ಊರ್ ಮೀನ್ರಿ.
ನೋಡ, ಕಲ್ಲರ ಕೊಡು ಮರ ಇಲ್ಲಿ ಒಕ್ಕೋತ ನಾನು.
ಆ
ಅಲ್ಲ ಯಪ್ಪ ನೋಡಿಲ್ಲ, ಸಾಮಿನ ಆವಿನ ಅಳತಿ ನೋಡಿ ಸಾಮರ್ಥ್ಯ ಅಳಿಬೇಡ. ಹಾವ ನಾಗರಾಮ ಆರ್ ಪೂಟು ಇದ್ರು ಕಚ್ಚಬಾರ್ದ ಕಚ್ಚ ಜಗತ್ತೈತಿ.
ಆ
ಆರ ಪೂಟಿನ ಹಾರ ಹಾವ್ ಇದ್ರು ಕಚ್ಚಬಾರ್ದ ಕಚ್ಚತೈತೆ.
ಇದ್ರ
ನೋಡ, ಮತ್ತ ತೊಡಿ ಏರಿ ಕಡಿತಿಪ್ಪ ಅಂದ್ರ ನನ್ನ ಹಾವು ಬಿಡುದಿಲ್ಲ, ನನ್ನ ಹಾವು ಬಿಡುದಿಲ್ಲ.
ಏ ಹಿಡ್ದಾಗ ನೋಡೋಣ ಬಿಡು ಚಿಕ್ಕು.
ಮೊದಲ ನೀ ಯಾರು?
ಅನಬೇಡ, ನನ್ನ ಹೆಸರು ಪೂರ್ತಿ
ಊರ್
ಊರ್ ಮೀನ್ರಿ.
ಅನಬೇಡ. ಯಾ ಆರು ಪೂಟಿ ಹಾರಿ ತಗೊಂಡ ಗಜಲ್ ಅಂತ ಇದಕ್ಕ ಗಜಲ್ ಅಂತ ಇತ್ತಾಗ ಚುಸ್ತಂಗ ಕತೆ ಚುಸ್ತಂಗ ಕತೆ ನಿಂಗೆ
ಏ ಮರಯ್ಯ, ಚುಕ್ಕು ಅನ್ಬೇಡ ಅಂತೀಯಲ್ಲ, ಮತ್ ನಿನ್ ಹೆಸರು ಇರೋದ ಅದ ಅಲ್ಲನ ಚಿಕ್ಕು ಅಂತ.
ಸೊಡ್ಡಡಿ
ನೋಡ. ನನಗ ಅದನ್ನ ಕರಿ ಟೈಮ್ನಾಗ ಕರಿ, ಈಗ ಬ್ಯಾರೆ ಕರಿ, ಏನ್ ಕರಿತಿ ಕರಿ.
ಅಯ್ಯ, ನಾ ಏನ ಕರಲೆ ಬಿಡು ನನ್ನ ದೋಸ್ತ. ಅಲ್ಲ ಹೌದು, ನನ್ನ ಹುಲಿಯ ಅಂತೀನಿ. ಅಲ್ಲ, ಇಟ್ಟೆಲ್ಲ ಹೇಳಿದ್ರು ನಾ ನಿನ್ನ ಕರಿಬೇಕಾ ಅಂತದ್ರಾಗ ನಾ ನಿನ್ನ ಕರಿಬೇಕು ಬ್ಯಾಡ ದೋಸ್ತ. ನಮ್ಮಪ್ಪ ಬಂದ ನಿನ್ನ ಜೊತೆ ನಾನ್ ಮದ್ವೆ ಹೋಗ್ಬೇಕಾದ್ರ ನಿನಗ ಚಿಕ್ಕು ಅಲ್ಲ, ನೀರಾಗಿನ ಬೆಕ್ಕ ತೋರಿಸ್ತಾನ ಬೆಕ್ಕ.
ತಿಂಡಿತ್ತಂದ್ರ
ಬಾ ಕರೆ ಕರೆ.
ನೋಡಿಲೆ ನನಗೇನು ಕಡಿಮೆ ಆಗೈತಿ ನೋಡ, ನನ್ ನೋಡಿ ಹೇಳ.
ಸೊಡ್ಡಡಿ ನೋಡೋನು.
ಊರಾಣ ಮಂದಿಗೆ ನೀರ್ ತುಂಬಿಸ್ತಾನೆ, ಊರಾಗ ಒಂದ ಹವಾ ಐತೆ, ಕತ್ರಂದಡದ ಹಗಸಿತನಾನು ಹವಾ ಐತಿ. ನನಗೇನ್ ಹಂದಿಲ್ಲೋ ಚಂದಿಲ್ಲೋ ಕಡಕಿಲ್ಲೋ ಕದರಿಲ್ಲೋ ನಿಮ್ಮಪ್ಪ.
ಬಡ್ಕೋ ಬಡ್ಕೋ, ಹಗರ್ಕ ಬಡ್ಕೋರೋ ದೋಸ್ತ, ಹಗರ್ಕ ಬಡ್ಕೋ.
ಸೊಡ್ಡಡಿ ನೋಡೋನು.
ಯಾಕಂದ್ರೆ ನಿನ್ನ ಪೈಪ್ನ್ಯಾಗ ನೀರ್ ಬತ್ತಿ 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 ಹೋದ್ರೆ ಏನ್ ಮಾಡೋದು ಅಂತ.
ನೋಡ, ನೀನು ತೂತ್ ಬೀಳುದು ಅದನ್ನ ಬೀಳುದು ಮಾಡಬೇಡ. ಯಾಕಂದ್ರ ನಂದು ಹನ್ನೆರಡು ಎಚ್ ಪಿ ಮೋಟ್ರ್ ಐತಿ, ಇಲ್ಲೇ ನಮ್ಮ ರುದ್ರನದ ಜನರೇಟ್ನು ಐತೆ. ಹನ್ನೆರಡು ಎಚ್ ಪಿ ಮೋಟ್ರ್ ಹಚ್ಚಿ ಪಟ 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 ಅಂತ ಜಿಗ್ಸಾಕತ್ನಂದ್ರ ನನ್ ನೀರ್ ಹಿಡ್ಕೋಕ್ ಆಗುಲ್ಲ ನಿನಗ.
ಓ, ನೀನ್ ನೋಡಿದ್ರೆ ಗೊತ್ತಾತ್ ಬಿಡು ಅಂತೀನಿ. ಒಟ್ಟ ನೀ ನೀರ್ ತುಂಬಿಸವ ಅಂದಂಗ ಆಯ್ತ. ಅಕಸ್ಮಾತ್ ಕರೆಂಟ್ ಹೋದ್ರ ಹೆಂಗ?
ನೋಡಿಲ್ ಹೇಳ್ತಾನೆ.
ಯಾಕೆ ಏನಾಯ್ತು?
ಅಲ್ಲ, ಊರ ಬಾವಿ ಇರುದಿಲ್ಲ, ಎಟ್ ಹುಚ್ಚದಿ ನೀನ ಡುಮ್ಮೆ. ನಾ ಹೇಳೋದ್ ಕೇಳ. ಇಲ್ಲೇ ನಮ್ಮ ಸಾಲಿಗುಡಿ ಅಂತಲೇ ಒಂದ ಬಾವಿ ಐತಿ. ಅಲ್ಲೇ ನಮ್ಮ ಅಜ್ಜನು ನೀರ್ ತುಂಬ್ಯಾನ, ನಮ್ಮ ಅಪ್ಪನು ನೀರ್ ತುಂಬ್ಯಾನ, ನಾನು ಯಾರು ಕೊಡ ಎತ್ತನೆ ನಿನ್ ಕೊಡ ಬಂದ್ ತುಂಬಸಾಕ್ ರೆಡಿನ ಅದ ನೋಡ್ ಮತ್ತ.
ಅಂತೂ ನಿನ್ನ ಕಬರ್ಗೆಟ್ಟಿ ನಿಂತೆ ಅಂದಂಗಾಯ್ತು. ಒಟ್ ನಾನ್ ಕೊಡ ನೀ ತುಂಬ್ಸವ ಅಂದಂಗ ಆಯ್ತು.
ಹಂಗೆ ಹಂಗ್ಯಂಗ್ ಬಿಡ್ತೀಯ? ಒಂದ್ ಹುಡುಗಿ ನೀರು ಬಂದ್ ಕುಡಸಂದ್ರ ನಾ ಕುಡ್ಸಲ್ಲೇ ಇರ್ತಾನ. ನನ್ನ ನೀರು ಕುಡಿಬಾರ್ದ ಕುಡ್ದೆಪ್ಪ ಅಂದ್ರ ಕಂಟಕ್ ಕಚ್ಚಿದ ಬಾಯಿ ಚರಗಿ ನೀರ್ ತೆಗಿಯೋಂಗಿಲ್ಲ, ಅಟ್ಟ ನೀರ್ ಚಿಮೆ ಅದಾವ.
ಆಯ್ತು ಬಿಡು ನನ್ನ ಸರ್ದಾರ, ನನಗೆ ಯಾವಾಗ ನೀರ್ ಹರ್ಕಾಕತ್ಯ ಆಗ ನೀನತ್ತಕ ಬರ್ತೀನಿ, ಏನ್ ಕಾಳಜಿ ಮಾಡಬೇಡ.
ಬಲಾತ್ಕಾರ ಮಾಡ್ತೀರೇನ್ರಿ?
ಯಾಕಂದೆ ನಾನು ಹೂ ಹಂಗ ಕುಂತಾವ ಬಾಡಕತ್ತಾವ ಮರಯ ಅಂತೀನಿ. ಯಾರು ನೋಡಂದ್ರ ನೋಡವಾರ ಹಿಡಿದು ನೀನು ಹೂ ಸರಿ ಇಲ್ಲ ಬಾಡ್ಯಾವು ಅಂತಾರ.
ಮೇಡಮ್ ಮಾರ
ಹಿಂಗಾದ್ರ ಹೆಂಗ ಅಂತೀನಿ. ಅದ್ ಏನಾರ ಯಾಕಿರುವಂತಕ ಇಲ್ಲೇ ನಿಂತ್ರ ಆಗುದಿ ದೋಸ್ತ. ಸರಿ ಸರಿ, ದಾರಿ ಬಿಟ್ಟು ನಮ್ಮ ಮನೆಗೆ ಹೋಗ್ಬೇಕು.
ಬಲಾತ್ಕಾರ ಮಾಡ್ತೀರೇನ್ರಿ?
ಏ ನೋ ನಿಲ್ಲ ನಿಲ್ಲ, ಹಂಗ ಹೊಂಟೆ ಲಬ ಲಬ ಹೋಗಾಕತ್ತ ನನ್ನ ನೋಡಿತ್ತಾಗ ಒಂದ್ ಸ್ವಲ್ಪ
ಮದ್ವಿ ಮಾಡ್ಕೊ.
ಏನು?
ನನ್ನ ಮಕ ನೋಡ, ನಿಂಗೆ ಇತ್ತಾಗ ನೋಡಂತ ಅನ್ನೆ. ಏನ್ ಅನ್ನೆ
ಓಯ್, ನಾನು ಮದುವೆ ಹುಡುಗ ಹೆಂಗಿರ್ಬೇಕ ಅಂತಿ
ಹೇಳ ರಿಕಾರ್ಡ್ನ್ಯಾಗ.
ಹೇಳ, ಚಂದಂಗೆ ಹೇಳ.
ಹ್ಮ್
ನೀನಂತೂ ಅಲ್ಲ, ಓನಲ್ಲ ನೀನಲ್ಲ, ಕರಿಮಣಿ ಮಾಲೀಕ ನೀನಲ್ಲ, ಕರಿಮಣಿ ಮಾಲೀಕ ನೀನಲ್ಲ, ಏನಿಲ್ಲ ಏನಿಲ್ಲ, ನನ್ನ ನಿನ್ನ ನಡುವೆ ಏನಿಲ್ಲ, ಏನೇನಿಲ್ಲ, ರಾಹುಲ ರಾಹುಲ, ಕರಿಮಣಿ ಮಾಲೀಕ ರಾಹುಲ ರಾಹುಲ ರಾಹುಲ, ಕರಿಮಣಿ ಮಾಲೀಕ ರಾಹುಲ. ಈಗಾರ ಗೊತ್ತಾಯ್ತಿಲ್ಲ? ಹೋಗ್ಲಿ, ನಾನೇ ಹೇಳ್ತೀನಿ ದೋಸ್ತ. ಅಲ್ಲ, ನಾ ಅಂದ್ರ ಏನ್, ನಾನು ಮದುವೆ ಆಗೋ ಅಂದ್ರ ಏನ್? ಅಲ್ಲ, ಮುಂಜಾನೆಯಿಂದ ನಮ್ಮ ಅಪ್ಪನ ಮಕ್ಕಳ ನೋಡೇನಂತೀನಿ. ಆ ಕಾರ್ ತಪ್ಪು ತನಬಾರ್ದ, ಇದೊಂದ್ ನನಗೆ ಹೆಚ್ಚಾಗೈತಿ. ಓ ಹೋ ಹೋ ಹೋ, ಅಲ್ಲಿಂದ ಬಂತು ನೋಡಪ್ಪ ತಿಪ್ಪಣ್ಣ ಅಂಡ್ ತಿಪ್ಪ.
ಅಯ್ಯೋ
ಅಣ್ಣ ಎಸ್ ಮಾಡಿರಿ?
ಅಣ್ಣ ಅಣ್ಣ ಗುಡಿ ಇವತ್ತು ಓಪನಿಂಗ್ ಆಗೈತಿ, ಅದಕ್ಕ ನೂರ ಒಂದ ತೆಂಗಿನಕಾಯಿ ಒಡಸ್ತಾನೆ, ಅಭಿಷೇಕ ಮಾಡಿಸ್ತಾನೆ ಮಂಗಳವಾರ ದಿನ. ಆ ಮಗನ ಹೆಸರ ನಿನ್ನ ಬಾಯಾಗ ತಿಪ್ಪಣ್ಣ ಅಂತ ಕರಿ. ಎಷ್ಟ್ ಖುಷಿ ಆಕತ್ತಂದ್ರ ನನಗ ಹೇಳಾಕ ಬಲ್ಯ.
ಆ, ತಿಪ್ಪ ಇಸ್ ತಿಪ್ಪ.
ಸೋಮ.
ಮಾಡಿದಲ್ಲ ನಿನ್ನ ನನ್ನ ಪರದೇಶಿ.
ಹೊಡಿ ಮತ್ತೆ ಬಿಡ್ತಿ ಜಡ್ಸ್.
ಸುಂದ್ರಿ ಡಾರ್ಲಿಂಗ, ಸಿರಿ ಸೌಂದರ್ಯ ತಡಕಳಿನ ಹೆಂಗ, ತುಟಿಗಿ ತುಟಿ ಹಚ್ಚಿ
ಅಲ್ರಿ, ಪಬ್ಲಿಕ್ ಪ್ಲೇಸ್ನಾಗ ಅಡ್ಡಾಡ್ಬಾರ್ದಂದ್ರ ನಿಲ್ಬಾರ್ದಂದ್ರ ಏನ್ರಿ ಅದು?
ನಮ್ಮಂತ ಅಮಾಯಕ ಹುಡುಗರು ಇರ್ತಾವಿಲ್ಲ, ನಿಮ್ಮಂತ ಲವರ್ಸ್ ನೋಡಿ ಜೀವನದಾಗ ಚಿಕಿತ್ಸೆ ಆಗತ್ತ ನಮಗ.
ಹೌದ್ ನೋಡ್ರಿ ಸರ, ಇಲ್ಲಿ ಪಾರ್ಕ್ನ್ಯಾಗ ನಿಂತ್ರ ಪೊಲೀಸರ್ ಕಾಟ ರೇಡ್ ಮಾಡ್ತೀರಿ. ಲಾಜಿಗೆ ಹೋಗಿ ರೂಮ್ನ್ಯಾಗ ಕುಂತ್ ಮಾತಾಡ್ಬೇಕಂದ್ರ ಅಲ್ಲಿ ರೇಡ್ ಮಾಡ್ಕೊಂಡ್ ಚಡ್ಡಿ ಮೇಲೆ ಕರ್ಕೊಂಡ್ ಹೋಗ್ತೀರಿ. ಮತ್ತೆ ಎಲ್ಲಿ ಹೋಗೋದು ಸರ ನಾವ? ನಿಮ್ಮ ಮನಿ ಚಾವಿ ಕೊಡ್ರಿ, ನಿಮ್ಮ ಮನಿ ಚಾವಿ ಕುಂತ ಮಾತಾಡ್ತೇವೆ.
ಹೊಡಿ ಒಂದು ಗಜ್ಜ.
ಆ ಮಗ, ಚಾವಿ ಬೇಕಾ ನಿನಗೆ? ಚಾವಿ ಅಲ್ಲಿ ನನ್ನ ಮನೆಯಲ್ಲಿ ಲಾಸ್ಟ್ ಇದು ಬಟ್ಟೆ ಹಾಕ್ತಿದ್ದು.
ಹ್ಞೂ, ಏನ್ ವಾದ್ ಒಳಗ್ ಹಾಕ್ತೀರ?
ಹಾ,
ತಿಪ್ಪನ ಆ ನ ನ ನ ಅದು ಅಲ್ಲ, ತಿ- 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 ತಿಪ್ಪನ.
ಒಳಗೆ ಒಳಗೆ ಹಾಕ್ತೇನೆ ಮಗನ.
ಅಲ್ಲಿ ನನ್ನ ಒದ್ದೊಳಗ ಹಾಕಿದಪ್ಪ ಅಂದ್ರ ನೋಡ, ಮತ್ತ ಊರಾನ್ ಮಂದಿಗೆ ನೀರಿಲ್ಲ, ನಿನಗ ಕುಡಿಯಾಕ ನೀರಿಲ್ಲ ಅನ್ನಂಗೂ ಮಾಡ್ಕೋತಾನೆ. ಹಿಂದ ಇತ್ತಲ್ಲ ಪೆಕನ ಇತ್ತಲ್ಲ, ಅಲ್ಲಿ ತೊಳ್ಕೊಕು ನೀರಿಲ್ಲಂಗ ಮಾಡ್ತಾನೆ ನೋಡ. ಮತ್ತ ಊರಾಣ ಮಂದಿ ನನ್ನ ಕಡೆನ ಗ್ರೇಟ್ ಓಟ್ ನನ್ನ ಮ್ಯಾಲ.
ಆ, ಹೋದ್ರೆ ನಿಂತ ಲಗನ್ ಮನೆ ನೋಡ್ಯಾನ.
ನೋಡೇನ್ ನೋಡೇನಪ್ಪ, ನಮ್ಮ ನದಾಬ್ ಸರ್ ಕಸಿರಲ್ಲ. ನಮಸ್ಕಾರ ಸರ, ನಮಸ್ಕಾರ ಸರ. ಹಾಕಾರ ನೀರ್ ಬಿಡ್ತಾನೆ, ಕಳಿಸ್ಬಿಟ್ರೆ ಇನ್ ನಾನ ಒಬ್ಬ ನಿಮ್ಗೆ ಗೂಟಾಗಿರವ.
ಹೌದಲೇ?
ಹೌದಲ್ಲ, ಹಂಗಾರ ನೋಡೇ ಬಿಡು ತಗೋ ಹಂಗಾರ.
ಬಾ ಹೋಗಿ ಬಾ ಲೇ, ಹೋಗಿ ಬಾ, ನಮ್ ಜೊತೆ ನೀನೊಂದ್ ಹೋಗಿ ಬಾ.
ಹೇಳ ಹುಡುಗಿ ನನ್ನ ನಿನ್ನ ನಡುವ, ಹೇಳ ಹುಡುಗಿ ನನ್ನ ನಿನ್ನ ನಡುವ ಏನೇನು ನಡೆದಿಲ್ಲ. ಹತ್ತಿರ ಹನುಮಪ್ಪನ ಮುಟ್ಟುತ್ತೇನೆ, ನಾ ನಿನ್ನ ಬಿಡುದಿಲ್ಲ.
ಏನು? ಆ
ಚಡ್ಡಿಲ್ಲ ಏನಿಲ್ಲ, ಯಾವ ನಿಮ್ಗಿಂತ ಜಾಸ್ತಿ ಮಾಡ್ತೇವ ನಾವು.
ಕೋಳಿ ಪುಚ್ಚ ಹಾಕೊಂಡ್ ಪುಚ್ಚಾಕ್ ಸುಳಿ ಮಕ್ಕಳು.
ಏನಾಯ್ತು ರಾಜ? ಏನಾಯ್ತು? ಬರೋ ಫಿಗರ್ ಅಲ್ಲಿ ನೀನು ಹೇಳ, ಏನಾಯ್ತು? ಆ ಏನಿಲ್ಲ.
ನಾ ಬಿಟ್ಟಿದ್ದು ಹೊಲ ಆಲ್ರೆಡಿ, ನಾ ಬಿತ್ಬೇಕಾದ ಹೊಲಕ್ಕ ಆಲ್ರೆಡಿ ಗೊಬ್ಬರ ಬಿದ್ದಾಕಿ ಮಗನ.
ನೋಲೆ ಹೊಲ ಯಾರಾದ ಏನಾತಲೇ ತಿಪ್ಪ್ಯ ನೀರಸವ ನಾನ ಆಗಿರ್ಬೇಕು, ನೀರಸವ ನಾನ ಆಗಿರ್ಬೇಕ.
ಕಂಡೋರ್ ನೀರು ಹಾಸಾಕ್ ಬಂದ ಮಗನ ಪೈಪ ಕಟ್ ಮಾಡಿಬಿಡ್ತಾನ.
ಏ ನೀನ ಎಲ್ಲಿ ಯಾವ ಸ್ಟೇಷನ್ದಾಗ ಡ್ಯೂಟಿ ಮಾಡ್ತೇನ ಅಂತ ಹೇಳ್ತಾನ. ಅಲ್ಲ, ಅಲ್ಲಿ ನೀರ್ ಕುಡಿಯಾಕಿಲ್ದಂಗ ಮಾಡ್ಬೋದು ನಾನು. ಯಾಕೆ ಹೇಳ, ಒಂದೇ ಯೂನಿಯನ್ ಅದ.
ಹೌದಾ? ಇನ್ನೊಂದ್ಸಲ ನೋಡಿ ನನಗೇನು ಕಡಿಮೆ ನೀರ ಮನ್ಸು ಮಾಡಿ ನಿನ್ನ ಎಬ್ಬಿಸ್ಬೋದು ನಾನು.
ಅಯ್ಯೋ ಹಂಗಲ್ಲ, ಕುಟ್ ಕುಟ್ ನೀರ್ ತೆಗ್ಯಾಕ ಹಿಟ್ಟಲ್ಲದ ನೀರ್ ಎಂಬತ್ತಲ್ಲ ನೂರ ಎಂಬತ್ತೊಂದು ಪೋಡ್ ತೆಗೆದ್ರು ಬರೋಂಗಿಲ್ಲ. ಮನ್ ನೋಡಿಲ್ಲ, ಇಂಥವೆಲ್ಲ ಬೋರ್ ಹೊಡಸ್ತಾವ, ನೀರ್ ಬರೋಂಗಿಲ್ಲ. ಆ ಹುಡುಗ ಬಿದ್ದ ಇಪ್ಪತ್ತ ತಾಸ ಬದಿಕ್ ಬಂದಿದ್ದ ಗ್ರೇಟ್. ಅಂತಾದ್ರಾಗ ನೀರಿನ ಬಗ್ಗೆ ಮಾತಾಡ್ತಿ ಅಂದ್ರ ಕಲ್ಲ ನಿನ್ನ ದೇಸಿ ಕಿಮ್ಮತ್ ಕೊಡಾತಾನೆ, ತಲಿ ಹಾಪ್ ಮಾಡ್ಬೇಡ.
ಹೌದಲ್ಲ? ಹಂಗಾರ ನಿಂಗಿ ನನ್ನವಳ ಸುಮ್ಕಲ ಬಂದಲ್ಲಿ ಹೊಳ್ಳಿ ಹೋಗ್ಬೇಡ.
ಲೇ ನಿನ್ನ ಪಡ ಪಡ ಬಿಡ್ತೀನಿ ನಿಂಗೆ. ನನ್ನವಳ ನನ್ನವಳಲೇ ಏ
ನಿಂಗಿ ನನ್ನವಳ ನನ್ನವಳೇ ನನ್ನವಳೇ.
ಏನ್ ಹೇಳತನ್ನ?
ಏಯ್ ಸುಮ್ ನಿಂದ್ರು. ಅಲ್ಲ, ನಾನು ಪ್ರೀತಿ ಮಾಡಕ್ಕೆ ನನ್ನ ಮನಸ್ಸು ಯಾರ ಮ್ಯಾಗ ಐತ್ಯಾ ಅವ್ರ ನಾನ್ ಮಾಡ್ತೀನಿ ಲವ್. ಆದ್ರ ಒಂದ್ ಕೆಲ್ಸ ಮಾಡ್ರಿ, ನಾ ಹೇಳ್ದಂಗ ನೀವಿಬ್ರು ಮಾಡ್ಬೇಕು.
ಆನಿ ಮಾಡು.
ಅವ್ ಏನ್ ಮಾಡೋದು?
ಏನ್ ಮಾಡುದು ಹೇಳ ನೋಡು. ನನ್ನ ಮನಸ್ಸು ಯಾರ ಮ್ಯಾಗ ಐತ್ಯಾ ಅವ್ರ ಮಾತ್ರ ನಾನ್ ಲವ್ ಮಾಡ್ತೀನಿ, ಇಲ್ಲಂದ್ರ ಇಲ್ಲ ಅಂತ ತಿಳ್ಕೊಂಡ್ಬಿಡ್ತೀನಿ.
ಈಗ ಆ ಶಕ್ತಿ ನಿನ್ನಲ್ಲಿಲ್ಲ.
ಆಯ್ತ್.
ಇಬ್ರು ಮನಸ್ಸಿಗೆ ಬರ್ಲಿಲ್ಲ ಅಂದ್ರ ಅವ ಅಲ್ಲ ದುರ್ಗಮ್ಮನ ಜಾತ್ರೆಗ ಭಜನೆ ಬಿಡ್ತಾನ, ನಾ ಇಲ್ಲ ಅಂಬಾಬನ ಜಾತ್ರೆ ಐತಿ, ಮತ್ ನಮ್ಮ ಮಾಡಿದ ಪರದೇಶಿ ನಾ ಭಜನೆ ಬಡ್ಕೊಂತ ಹೋಗೋದನ ಇನ್ನ.
ಅವ ಸಡ್ಡಕ್ಕನ
ಏ ಅದ್ನೆಲ್ಲ ಯಾಕೆ ಮಾಡ್ತಿರೋ? ಕೂತಾರ ನೋಡಲ್ಲಿ. ಅಲ್ಲ, ನಾ ಹೂ ಅಂದ್ರ ಸಾಕ, ಒಮ್ಮೆ ಕೈ ಎತ್ತಿ ಒಮ್ಮೆ ಮೂರು ಮಂದಿ ಎತ್ತಿ ಅಷ್ಟು ನಿಂತು ಬಿಡ್ತಾರ. ಯಾಕೋ ಏನಂತಿ?
ಅಲ್ಲೋ ಮರ, ಏನ್ ಬರ್ಗಟ್ಟಿ ಮಾರಾಯ. ನಾವ ಇಬ್ರು ಜಗಳಕತ್ತಾರಿಲ್ಲ, ಬಂದ್ರೆ ಒಟ್ಟು ಕಡ್ಡಿ ಅಡ್ಡಾಡ್ಸಾಕ. ನಿಂಗೆ ಯಾರಾಯ್ತು? ನಮ್ಮ ಇಬ್ರು ಹೊರ ಇರ್ಬೇಕಾಕೆ.
ಹಾಗಾದ್ರೆ ಮೂರು ಮಂದಿ ಕೂಡಿ ಹಾಡ ಹಾಡುನವೇ ಬಾ ಮಾಡುನು.
ತಂಡಿ ತಂಡಿ ಹವಾದಾಗ ಕಿಂಡಿ ಕಿಂಡಿ ಜಂಪರ.
ನಿನ್ನ ಮ್ಯಾಲ ನನ್ನ ಚಿತ್ರ. ಕೊಡತೇನ ಬಾರ ಮುನ್ನ ಒಂದೈನಿ ಮೂಗಿನನ್ನ, ಕೊಡತೇನ ಬಾರ ಮುನ್ನ ಒಂದೈನಿ ಮೂಗಿನನ್ನ, ನಡು ನೀರಿನ್ಯಾಗ ಕುತ್ತ ಮಾಡಬಾಳ ಹುಡುಗಿ.
ನಿಂದಿರ್ಬೇಕಂತ ಬಾಡಿ ನೀ ಮಾಡಿದ ನನಗ ಮೋಡಿ, ನಿಂದಿರ್ಬೇಕಂತ ಬಾಡಿ ನೀ ಮಾಡಿದ ನನಗ ಮೋಡಿ, ಬಾಡಿ ನೋಡಿ ಮುಂದ ಹೋಗುವ ನಿನ್ನ ಬಿಟ್ಟತಿ ನನ್ನ ಗಾಡಿ. ಬೌಡಿ ಬೌಡಿ ಜಂಪರ್ದಾಗ ಬೌಡಿ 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 ಜಂಪರ್ದಾಗ ಬೌಡಿ ಬೌಡಿ.
ಇನ್ನೊಮ್ಮೆ ಜಾಡಿಸ್ತೀರೇನ್ರಿ? ಇನ್ನೊಮ್ಮೆ ಜಾಡಿಸ್ತೀರೇನ್ರಿ?
ಈಗ ಶಕ್ತಿ ನಿನ್ನಲ್ಲಿಲ್ಲ.
ಕಾಲ್ ತಗೊಂಡ ಜಸ್ತೀನಿ.
ಈಗ ಶಕ್ತಿ ನಿನ್ನಲ್ಲಿಲ್ಲ.
ಟಾಟಾ. ನಿನ್ ಪುಂಗೇನು ಮುನ್ಕೊಂಡತ್ತೇನೋ?
ಯಾಕೆ ನೋಡೋದಕ್ಕೆ ನೋಡು ನಾ ಇನ್ನೊಮ್ಮೆ.
ಸುಮ್ ಹೋಗ. ಊರ್ ಮೀನ್ರಿ.
ಲವ್ ಮಾಡ್ಯಾದ್ರ ನಿನ್ ಹಾಲು ಹಾಕಿಸ್ತೀನಿ ರಾಜ, ನೆಂಜಬೇಡ. ಪ್ರೀತಿ ಮಾಡಕ್ಕೆ ನಾನೇನು, ಪ್ರೀತಿ ಮಾಡಕ್ಕೆ ನಾನೇನು, ನಿನ್ನ ಮಾತ್ರ ಬಿಡಂಗಿಲ್ಲ.
ಎಡಿ ಕುಂಟಿ ಎಬ್ಬಿಸಿ ಮುರ್ದಾವ ಬಿಡುವವ.
ಆ
ಎಡಿ ಕುಂಟಿ ಮುಗಿಸಿ ಹಾಲು ಮುರ್ದಾವ.
ಮತ್ತ ನಾನ್ ಹಾವಿನ ಮ್ಯಾಗ ಜಜ್ರೇನು ರಾಜ?
ನೋಡೋಣ ಇನ್ನೊಮ್ಮೆ.
ಬರ್ಲಾ? ಟಾಟಾ.
ಹೊಸಾಗ ಒಂದ್ ಸ್ವಲ್ಪ ನೋಡಬೇಡ, ಹೊಸಾದಕ್ ನೋಡ.
ಮತ್ ನಿಂದೆಲ್ಲ ಹೋಗೈತೆ, ನಾವ್ದೆಲ್ಲ ಹೋಗೈತೆ ಅಂತ.
ಹೌದಾ, ಎಬ್ಸಿದ್ಯಾ?
ಹಾ
ಬ್ಯಾಡ, ನಾ ಹೋಗ್ತೇನೆ ಮುಂದೆ.
ಇಲ್ಲ, ಅವನ ಹಾವ ಹಾಲು ಕುಡ್ದು ಮುಣ್ಕೊಂಡೈತೆ ಅಂತ.
ಅಲ್ಲಿ ತೋರಿಸ್ರಿ, ಅಲ್ಲಿ ತೋರಿಸ್ರಿ,
ನಿಂದ ಹಂಗಿಲ್ಲ ರಾಜ್ಯ.
ಅಲ್ಲಿ ತೋರಿಸ್ರಿ,
ಪುರಾಣ ಐತ್ ನಂದ ಹಾವ.
ಬರ್ಲಾ?
ಅಲ್ಲಿ ತೋರಿಸ್ರಿ.
ಟಾಟಾ.
ಸುಮ್ ಹೋಗ. ಊರ್ ಮೀನ್ರಿ.
ಏನ್ ನೋಡ್ತಿ? ಆ
ಇನ್ನೊಮ್ಮೆ ನೋಡು ತಗೋ.
ಓ, ಇನ್ನ ನೋಡ್ತೀಯ? ಆಯ್ತಾ, ಗುಳಿಗೆ ತೊಂದ್ ಗಟ್ಟಿ ಅಲ್ಲ.
ಕೊಡದೈತ್ ನೋಡ್ರಿ ಇದ.
ಹಾವು ಹಾವು ಹಾವು.
ಸಸ್ತಾದಾಗ ಸಸ್ತಾದಾಗ.